ಮೊದಲೊಮ್ಮೆ ನಾನು ಹೇಳಿದ್ದೆ, ಸೌಜನ್ಯಳನ್ನ ಒಂದಿಷ್ಟು ಜನ ಎಳೆದೊಯ್ದು ಅತ್ಯಾಚಾರ ಮಾಡಿ ಸಾಯಿಸಿ ಹೊರಟೋದ್ರು. ಆದರೆ ನನ್ನ ಪ್ರಕಾರ ಸೌಜನ್ಯಳ ನಿಜ ನಿಜವಾದ ಅತ್ಯಾಚಾರ ನಡೆದಿದ್ದು ಕೆಲವು ಅಧಿಕಾರಿಗಳಿಂದ. ಅವಳ ಹೆಣದ ಮೇಲೆ ಅತ್ಯಾಚಾರ ನಡೆದೋಗಿದೆ. ವೈದ್ಯಾಧಿಕಾರಿಗಳಾಗ್ಬೋದು, ಕೆಲವು ಅಧಿಕಾರಿಗಳಾಗ್ಬೋದು, ಇವರು ಸಮರ್ಪಕವಾಗಿ ತನಿಖೆ ಮಾಡ್ದೇನೆ ಕೆಲವು ದುಷ್ಟರನ್ನು ಬಚಾವು ಮಾಡಲಿಕ್ಕೋಸ್ಕರ ಇರ್ಬೋದು, ಅಥವಾ ತಮ್ಮ ಒಂದು ಹೇಸಿಗೆ ಜೀವನವನ್ನು ಕಟ್ಕೊಳ್ಳಿಕ್ಕಾದರೂ ಇರ್ಬೋದು, ಸರಿಯಾದ ರೀತಿ ತನಿಖೆ ಮಾಡಲಿಲ್ಲಲ್ಲ. ಅದು ಕೂಡ ಒಂದು ರೀತಿ ಅತ್ಯಾಚಾರವೇ. ಕಾನೂನಿನ ಮೇಲಿನ ಅತ್ಯಾಚಾರ, ನ್ಯಾಯದ ಮೇಲಿನ ಅತ್ಯಾಚಾರ, ಸಿಗಬೇಕಾದ ನ್ಯಾಯದಿಂದ ವಂಚಿತ ವಂಚ ವಂಚನೆ ಮಾಡಿರುವಂಥದ್ದು, ವಂಚಿತಗೊಳಿಸಿರುವಂಥದ್ದೆಲ್ಲ ಇದೆಯಲ್ಲ, ಇದು ಅತ್ಯಾಚಾರಕ್ಕಿಂತ ಏನು ಕಡಿಮೆ ಏನಿಲ್ಲ. ಅದರ ನಂತರದಲ್ಲಿ ಜನರು ಆ ಮಗುವಿನ ಬಗ್ಗೆ ಮಾತಾಡುವಂಥದ್ದು, ಅನುಮಾನ ವ್ಯಕ್ತಪಡಿಸುವಂಥದ್ದು, ಆ ಮಗುವಿನ ತಾಯಿಯ ಬಗ್ಗೆ ಮಾತನಾಡುವಂಥದ್ದು, ಹೋರಾಟಕ್ಕೆ ಒಳಪಟ್ಟ ಒಳಗೊಂಡಿರುವಂಥ, ಹೋರಾಟದಲ್ಲಿ ತೊಡಗಿಸಿಕೊಂಡಿರುವಂಥ ಹೆಂಗಳೆಯರ ಮೇಲೆ ಅವರ ಶೀಲದ ಬಗ್ಗೆ ಮಾತಾಡುವಂಥದ್ದು, ಇವೆಲ್ಲ ಮಾತಾಡಬಾರ್ದು. ಇವೆಲ್ಲ ಮಾತಾಡ್ತಾ ಹೋಗೋದಾದರೆ ಒಂದು ಧಾರ್ಮಿಕ ನಡೆಗೆ ನಾವೇ ಚ್ಯುತಿ ತಂದ ಹಾಗೆ, ಒಂದು ಧರ್ಮಕ್ಕೆ ಕಳಂಕ ತಂದ ಹಾಗೆ, ಒಂದು ಕಪ್ಪು ಚುಕ್ಕೆ ಇದ್ದ ಹಾಗೆ. ನಿಜಕ್ಕೂ ಕೂಡ ಸೌಜನ್ಯಳ ಅತ್ಯಾಚಾರ ಪ್ರಕರಣದ ನಂತರದಲ್ಲಿ ನಡೀತಿರುವಂತಹ ಕೆಲವು ತಪ್ಪು ನಡೆಗಳು ಇವು, ಇನ್ನಷ್ಟು ನೋವನ್ನು ಕೊಡುವಂಥದ್ದು. ನಮ್ಗೆ ಅರ್ಥ ಆಗದೇ ಇರುವಂಥ ವಿಚಾರ ಅಂದರೆ, ಒಂದು ಮಗುವನ್ನು ಕಳ್ಕೊಂಡಂಥ ತಾಯಿಯ ಮನಸ್ಥಿತಿ ಹೇಗಿರುತ್ತೆ, ನ್ಯಾಯವೇ ಸಿಗದೇ ಇರುವಂತಹ ಒಂದು ಕುಟುಂಬದ ಒಂದು ಮನಸ್ಥಿತಿ ಹೇಗಿರುತ್ತೆ, ಅಥವಾ ಅನ್ಯಾಯವಾಗಿ ಒಂದು ಆರು ವರ್ಷ ಒಳ ಆರು ಆರೂವರೆ ವರ್ಷ ಒಳಗಡೆ ಇದ್ದಂತಹ ಅತ್ಯಾಚಾರಿಯ ಪಟ್ಟ ಹೊತ್ಕೊಂಡಂತಹ ವ್ಯಕ್ತಿಯ ಮನಸ್ಥಿತಿ, ಆತನ ಮನೆಯ ಮನಸ್ಸು ಸ್ಥಿತಿಗತಿಗಳು ಹೇಗಿರುತ್ತೆ, ಇದನ್ನ ನಾವು ಸ್ವಲ್ಪ ಸೂಕ್ಷ್ಮ ಸಂವೇದನೆಯಲ್ಲಿ ನೋಡಬೇಕಾಗತ್ತೆ. ಆ ಸ್ಥಳದಲ್ಲಿ, ಆ ಸ್ಥಾನದಲ್ಲಿ ನಾವು ನಿಂತು ನಮ್ಮ ಸ್ಥಿತಿ ಹೇಗಿರ್ಬೋದು ಅಂತ ಒಂದ್ಸಲ ಯೋಚನೆ ಮಾಡಿಕೊಂಡಾಗ ಕೆಲವು ತಪ್ಪು ಮಾತುಗಳು ನಮ್ಮ ಬಾಯಿಂದ ಬರಲಾರದು. ಇದು ನಾನು ಜನರಿಗೆ ಹೇಳುವಂಥದ್ದು. ಯಾವುದೋ ಸಡಿಲವಾದ ಮಾತುಕತೆಗಳನ್ನು ನಾವು ಮಾಡಬಾರದು. ಇದು ನಡೀತಾ ಇದೆ, ದುರದೃಷ್ಟಕರ. ಈ ರೀತಿಯ ಮಾತುಕತೆಗಳು ಆಗಬಾರ್ದಿತ್ತು. ಒಂದು ಕಲ್ಯಾಣ ರಾಷ್ಟ್ರದಲ್ಲಿ, ಒಂದು ಮಾನವೀಯವಾದಂತಹ ಮಾಡರ್ನ್ ಯೋಚನೆಗಳನ್ನ ಇಟ್ಕೊಂಡಿರುವಂತಹ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ವೈಜ್ಞಾನಿಕವಾಗಿ ಆಧುನಿಕವಾಗಿ ನಾವು ಬೆಳೆದಿರುವಾಗ ಇನ್ನು ಹೇಸಿಗೆ ಪದಗಳನ್ನು ಬಳಸಿಕೊಂಡು ಮಾತಾಡುವಂಥದ್ದನ್ನು ನಾವು ಮಾಡ್ತಾ ಇದ್ರೆ ಯಾವ ಒಂದು ಘನತೆಯನ್ನು ನಾವು ತಂದುಕೊಟ್ಟಂಗಾಗತ್ತೆ. ಧರ್ಮಕ್ಕಾಗಲಿ, ಸಂವಿಧಾನಕ್ಕಾಗಲಿ, ಕಾನೂನುಗಳಿಗಾಗಲಿ, ಬೆಳವಣಿಗೆಗಾಗಲಿ, ವೈಜ್ಞಾನಿಕ ಬದಲಾವಣೆಗಳಿಗಾಗಲಿ ನಾವು ಎಲ್ಲಿ ಇದ್ದೇವೆ, ಇನ್ನೂ ಅನಾಗರಿಕವಾಗಿದ್ದೇವಲ್ಲ ಅಂತ ಅನ್ಸೋದಿಲ್ವಾ? ಹಾಗಾಗಿ ಇನ್ನಾದರೂ ಕೂಡ ಒಂದು ಜ್ಞಾನದ ಮಾರ್ಗದಲ್ಲಿ, ಒಂದು ಧಾರ್ಮಿಕ ರೀತಿಯಲ್ಲಿ ನ್ಯಾಯಬದ್ಧವಾಗಿ ಟೀಕೆ ಮಾಡೋದಾದರೂ ಕೂಡ ಒಂದು ನ್ಯಾಯಬದ್ಧವಾಗಿ ಮಾಡಲಿ ಅಂತ. ಇಲ್ಲಿ ಕೆಲವು ಹೋರಾಟಗಾರರ ಬಗ್ಗೆ ಕೂಡ ಟೀಕೆ ಇದೆ. ಇಲ್ಲ, ಸೌಜನ್ಯ ನೆಪ ಮಾತ್ರ, ಅವ್ರದ್ದು ಏನೇನೋ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಅವ್ರದ್ದೇನೋ ಹಿತಾಸಕ್ತಿಗಳನ್ನ ಇಟ್ಕೊಂಡು ಧಾರ್ಮಿಕ ಕ್ಷೇತ್ರಗಳನ್ನ, ಇದೆಲ್ಲ ತಪ್ಪು ಕಲ್ಪನೆಗಳನ್ನು ಜನರಿಗೆ ಹರಡಬಾರ್ದು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಅಂಥದ್ದು ಯಾರಾದರೂ ಇದ್ರೆ ತನಿಖೆಗಳು ಮಾಡಿ. ತನಿಖೆಗೆ ಬೇಕಾದಷ್ಟು ವಿಧಾನಗಳಿದ್ದಾವೆ. ಇವತ್ತು ಬಹಳ ಮೇಲ್ಮಟ್ಟದ ತನಿಖಾಧಿಕಾರಿಗಳಿದ್ದಾರೆ. ಗೌರ್ಮೆಂಟಿಗೆ ಸಿಗದೇ ಇರುವಂತಹ ಮಾಹಿತಿಗಳಿರೋದಿಲ್ಲ. ಒಂದು ಇಂಟೆಲಿಜೆನ್ಸ್ ವರ್ಕ್ ಮಾಡ್ತಾ ಇರುತ್ತೆ. ಕೇಂದ್ರೀಯ ಗುಪ್ತಚರ, ರಾಜ್ಯದ ಗುಪ್ತಚರ ಇಲಾಖೆಗಳು ಏನ್ ಮಾಡ್ತಾ ಇದ್ದಾವೆ ಅಂಥದ್ದೇನಾದ್ರು ಇದ್ರೆ ಅವ್ರ ಮೇಲೆ ಕೇಸನ್ನ ಲಗತ್ತಿಸಿ ದಾಖಲಿಸಿ. ಆದರೆ ಅದೇ ಕಾರಣಕ್ಕೋಸ್ಕರ ಸೌಜನ್ಯಳಿಗೆ ನ್ಯಾಯ ಕೊಡೋದನ್ನ ಮರಿಬಾರ್ದು. ಇಲ್ಲಿ ಅಪ್ಪ ಅಮ್ಮಂದಿರ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ನಾವು ಕೆಲಸ ಮಾಡ್ತಾ ಇರೋದೇ ನಮ್ಮ ಕಾನ್ಸಂಟ್ರೇಷನ್. ಮೊದಲನೇ ದಿವಸ ಹೇಳಿದ್ದೆ ನಾನು, ಹೇಳಿದ್ದನ್ನ ಇನ್ಯಾರೋ ಒಬ್ಬ ವ್ಯಕ್ತಿ ಅದನ್ನು ಬೇರೆ ರೀತಿ ಹೇಳ್ತಿದ್ದ. Concentrate on the issue, concentrate how you can identify the real culprits ಅನ್ನುವಂಥದ್ದನ್ನ ಹೇಳಿದ್ದೆ ಬಿಟ್ರೆ ಇನ್ನು ಯಾರಿಗೋ ಯಾವುದನ್ನ ಹೊಡಿರಿ ಅಂತ ಹೇಳೋದಲ್ಲ. ಅಸಹ್ಯ ರೀತಿಯ ವಿಚಾರಗಳನ್ನ ಸ್ಪ್ರೆಡ್ ಮಾಡಲಿಕ್ಕೆ ನಮ್ಮ ಧಾರ್ಮಿಕ ನಡೆಗಳಿರಬಾರ್ದು. ಧರ್ಮ ಇರೋದು ಧರ್ಮದ ವಿಚಾರಗಳನ್ನು ಸ್ಪ್ರೆಡ್ ಮಾಡಲಿಕ್ಕೆ, ಸತ್ಯಗಳನ್ನು ಹರಡಲಿಕ್ಕೆ, ಅಸತ್ಯವನ್ನು ಹರಡಲಿಕ್ಕಲ್ಲ. ಅಸತ್ಯಗಳನ್ನ ಹರಡುವಂಥ ಕೆಲಸಗಳನ್ನ ಮಾಡಬಾರ್ದು. ನಿಜವಾಗ್ಲೂ ಹೇಳ್ತೇನೆ, ಒಂದು ವಿಚಾರ, ಸೌಜನ್ಯ ನನ್ನ ಪ್ರಕಾರ ಒಂದು ನೆಪನೇ ಇರಬಹುದು. ಯಾಕೆ ಅಂತಂದ್ರೆ ಸೌಜನ್ಯಳ ರೀತಿಯಲ್ಲಿ ಬಹಳಷ್ಟು ಜನ ಹತ್ಯೆ ಆಗಿದ್ದಾರೆ ಅನ್ನುವಂಥ ಅಂಶವನ್ನು ಕೂಡ ನಾವು ಪರಿಗಣಿಸಿದ್ದೇವೆ, ನೋಡಿದ್ದೇವೆ, ತಿಳ್ಕೊಂಡಿದ್ದೇವೆ. ಮತ್ತೆ ಸೌಜನ್ಯ ಯಾವ ರೀತಿ ಕಿಡ್ನಾಪ್ ಆಗಿದ್ದಾಳೆ ಅಂತ ಹೇಳೋದಕ್ಕೂ ಕೂಡ ಒಬ್ಬ ಒಂದು ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ನಮ್ಮಲ್ಲಿ ಬಂದಿದ್ದಾವೆ. ಇದನ್ನು ನಾನು ಯಾವ ರೀತಿಯಲ್ಲಿ ನ್ಯಾಯಾಲಯದ ಮುಂದೆ ಇಡಬೇಕು ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡ್ತಾ ಇದ್ದೀವಿ, ನಮ್ಮ ಸಂಸ್ಥೆ ಆಗಲಿ ಬೇರೆ ಬೇರೆಯವರಾಗಲಿ. ಈ ರೀತಿಯಾದ ವಿಚಾರಗಳಿದ್ದಾವೆ. ಹಾಗಾಗಿ ಇಲ್ಲಿ ನಾವು ಯಾರನ್ನು ಟೀಕಿಸುವಂಥದ್ದಾಗಲಿ ಯಾರ ವಿರುದ್ಧ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಎಲ್ಲರೂ ಮಾಡಬೇಕಾದ ಕೆಲಸ ಸೌಜನ್ಯಳ ಹತ್ಯೆ ಮಾಡಿರುವಂಥ ಜನರನ್ನ ಹಿಡಿಯುವಂಥದ್ದು. ಅವ್ರು ಯಾರೇ ಆಗಿರಲಿ, ಅವ್ರಿಗೂ ಧರ್ಮಕ್ಕೂ ಜಾತಿಗೂ ಸಂಬಂಧವೇ ಇರಬಾರ್ದು. ಅವರನ್ನ ನಾವು ನಮ್ಮವರು ಅಂತ ಹೇಳ್ಕೊಂಡು ಹೋದಷ್ಟು ಕೂಡ ಧರ್ಮಕ್ಕೆ ಕಳಂಕ ಅಂಟ್ಕೊಳ್ತಾ ಹೋಗ್ತದೆ. ಇದಿಷ್ಟು ವಿಚಾರ ಹೇಳಬಲ್ಲೆ.